ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಕೀರ್ತಿ ಶೆಟ್ಟಿ. ಸತತ ಮಳೆ ಸುರಿದ ಪರಿಣಾಮ ವರದಾ ನದಿಯಲ್ಲಿ ಪ್ರವಾಹ ಉಂಟಾಗಿ ತಾಲೂಕಿನ ಬಾಶಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೃಷಿ ಜಮೀನುಗಳು ಜಲಾವೃತಗೊಂಡಿವೆ. ಪ್ರವಾಹ ಪೀಡಿತ ಸ್ಥಳಕ್ಕೆ ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಶಿವರಾಮ್ ಹೆಬ್ಬಾರ್ ಭೇಟಿ ನೀಡಿ ರೈತರ ಜೊತೆ ಚರ್ಚೆ ನಡೆಸಿದರು.
ಕಳೆದ ಒಂದು ವಾರದಿಂದ ನಿರಂತರ ಮಳೆ ಸುರಿದ ಪರಿಣಾಮ ತಾಲೂಕಿನ ಪೂರ್ವ ಭಾಗದ ಅಜ್ಜರಣಿ, ಬಾಶಿ, ತಿಗಣಿ, ಮತಗುಣಿ, ಮೊಗವಳ್ಳಿ, ಯಡಗೊಪ್ಪ, ಯಡ್ರಬೈಲ್, ಹೊಸಕೇರಿ ಭಾಗದ ಸುಮಾರು ಒಂದು ಸಾವಿರದ ಮುನ್ನೂರು ಎಕರೆ ಜಮೀನು ಮುಳುಗಡೆಯಾಗಿದೆ. ನದಿ ನೀರು ಏರಿಕೆಯಾದ ಕಾರಣ ಅಜ್ಜರಣಿ ಸೇತುವೆ ಜಲಾವೃತವಾಗಿದೆ. ಇದರಿಂದ ಸಂಚಾರ ಸ್ಥಗಿತವಾಗಿದೆ. ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳ ಜೊತೆ ಮೊಗವಳ್ಳಿಗೆ ತೆರಳಿ ರೈತರ ಜೊತೆಗೆ ಚರ್ಚಿಸಿ ಶಾಶ್ವತ ಪರಿಹಾರ ದೊರಕಿಸಲು ಪ್ರಯತ್ನಿಸುವ ಕುರಿತು ಶಾಸಕ ಶಿವರಾಮ್ ಹೆಬ್ಬಾರ್ ಸ್ಥಳೀಯರ ಜೊತೆ ಚರ್ಚಿಸಿದರು. ನಂತರ ಮಾಧ್ಯಮಗಳ ಜೊತೆ ಮಾತನಾಡಿದ ಶಿವರಾಮ್ ಹೆಬ್ಬಾರ್, ಶಿವಮೊಗ್ಗ ಸಾಗರ ಭಾಗದಲ್ಲಿ ವಿಪರೀತ ಮಳೆಯಾದರೆ ವರದಾ ನದಿಯಲ್ಲಿ ಪ್ರವಾಹ ಉಂಟಾಗಿ ಬಾಶಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸುಮಾರು ಗ್ರಾಮಗಳ ಕೃಷಿ ಜಮೀನುಗಳಿಗೆ ನೀರು ನುಗ್ಗುತ್ತದೆ. ಮೊಗವಳ್ಳಿ ಸೇತುವೆ ಮುಳುಗಡೆಯಾಗಿ ಸಂಪರ್ಕ ಕಡಿತಗೊಳ್ಳುತ್ತದೆ. ಇದು ನಿನ್ನೆ ಮೊನ್ನೆಯ ಸಮಸ್ಯೆಯಲ್ಲ, ಹಲವಾರು ದಶಕಗಳ ನಿರಂತರ ಸಮಸ್ಯೆಯಾಗಿದ್ದು ಈ ಭಾಗದ ಸಮಸ್ಯೆಗೆ ಶಾಶ್ವತ ಪರಿಹಾರ ದೊರಕಿಸಲು ಪ್ರಯತ್ನಿಸುತ್ತೇನೆ. ಹಿಂದೆ ಐವತ್ತರಿಂದ ಎಪ್ಪತ್ತು ಎಕರೆ ಕಂದಾಯ ಭೂಮಿ ಅರಣ್ಯ ಇಲಾಖೆಗೆ ಹಸ್ತಾಂತರವಾಗಿದೆ. ಅವರಿಗೆ ಜಾಗ ನೀಡಿ ಸುಮಾರು ಹದಿನೈದು ಎಕರೆ ಎತ್ತರದ ಸ್ಥಳದಲ್ಲಿ ಜಾಗ ಪಡೆದುಕೊಂಡು ರೈತರಿಗೆ ಹಸ್ತಾಂತರ ಮಾಡಲು ಅಧಿಕಾರಿಗಳು ಕ್ರಮ ಕೈಗೊಳ್ಳಲು ಸೂಚನೆ ನೀಡಿದ್ದೇನೆ ಎಂದರು.
ಬಾಶಿ ಪಂಚಾಯತ್ ಮೊಗವಳ್ಳಿ ಗ್ರಾಮಕ್ಕೆ ಇವತ್ತು ಭೇಟಿ ಕೊಟ್ಟಿದೆ. ತಹಸೀಲ್ದಾರ್, ಇಡೀ ಅಧಿಕಾರಿಗಳ ತಂಡದ ಜೊತೆಗೆ ಇವತ್ತು ಬಂದಿದೆ. ಈ ಗ್ರಾಮದ ಅನೇಕ ವರ್ಷದ ಸಮಸ್ಯೆ ಅಷ್ಟೇ ಅಲ್ಲ, ಇದೊಂದು ನಿರಂತರ ಸಮಸ್ಯೆ. ವರದಾ ನದಿ ಶಿವಮೊಗ್ಗ ಸಾಗರದಲ್ಲಿ ಹೆಚ್ಚು ಮಳೆ ಬಿದ್ದಾಗ ಈ ಪ್ರದೇಶ ಮುಳುಗಡೆ ಆಗ್ತಕ್ಕಂಥದ್ದು ಬಹಳ ಕಾಲದಿಂದ ನಡೆದು ಬಂದಂಥದ್ದು. ಈ ಜನರು ಶಿಫ್ಟ್ ಮಾಡಬೇಕು ಅನ್ನೋ ತಾತ್ಕಾಲಿಕವಂತ ವ್ಯವಸ್ಥೆ ಮಾಡಬೇಕು ಹೇಳುವಂಥದ್ದು ಇಲ್ಲಿ ಜನರ ಬೇಡಿಕೆ. ಇದಕ್ಕೆ ನಮಗೆ ಆಗಿರ್ತಕ್ಕಂಥ ತೊಂದರೆ ಅರಣ್ಯ ಭೂಮಿ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಗೆ ಇದು ಬಹಳ ದೊಡ್ಡ ಸಮಸ್ಯೆ ತಂದುಕೊಡ್ತಾ ಇದೆ. ಒಂದು ಇಂಚು ಅರಣ್ಯ ಭೂಮಿಯನ್ನು ತೆಗೆದುಕೊಳ್ಳೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಹೋಗಬೇಕು, ಅರಣ್ಯ ಭೂಮಿ ನಮಗೆ ಸಿಗೋದಿಲ್ಲ. ಅದು ಇವತ್ತೇಳು ಹೊಸ ಸೂಚನೆಯನ್ನು ಕೊಟ್ಟಿದ್ದಾರೆ ನಮಗೆ.
ಇದೊಂದು ರೆವೆನ್ಯೂ ಲ್ಯಾಂಡ್ ಐವತ್ತೆಪ್ಪತ್ತು ಎಕರೆ ಇತ್ತು, ಅದು ಅರಣ್ಯ ಇಲಾಖೆ ಬಿಟ್ಟುಕೊಟ್ಟಿದ್ದೇವೆ ತಾವು ಅಂತ ಇವತ್ತೇ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ಅಕಸ್ಮಾತ್ ಅದಕ್ಕೆ ಆರ್ ಟಿ ಸಿಯಲ್ಲಿ ಮ್ಯುಟೇಷನ್ ಎಂಟ್ರಿಲೆಲ್ಲ ಬದಲಾವಣೆ ಆಗದೆ ಹೋದ ಅದನ್ನು ಏನು ಮಾಡಬೇಕು ಅಂತೇಳಿ ಕೂಡಲೇ ಮಾಡಲಿಕ್ಕೆ ಇವತ್ತೇ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ಅದಾದರೂ ಐವತ್ತು ಎಕರೆ ಅವ್ರಿಗೆ ಕೊಟ್ಟು ಅದು ಅರ್ಧ ಒಂದಕ್ಕೆ ಎರಡು ಎಕರೆ ಕೊಡಬೇಕು ನಾವು ಅವರಿಗೆ. ಕೊಟ್ಟು ನಮಗೆ ಬೇಕಾಗುವ ಹದಿನೈದು ಎಕರೆ ಒಂದು ಜಾಗ ತುಂಬಿಸಿದೆ, ನೀರು ಹತ್ತೇ ಹೋದಂಥದ್ದು, ಯಾವುದು ಗಿಡಗಳು ಇಲ್ಲದೆ ಹೋದಂಥದ್ದು. ಅರಣ್ಯದ ಪಾಳು ಭೂಮಿಯಲ್ಲಿ ಕೊಟ್ಟು ತಮ್ಮ ಒಂದು ಐದೈದು ಗುಂಟೆ ಜಾಗ ಕೊಟ್ಟು ಏನಾಗಿದೆ, ಎಲ್ಲ ರೈತಾಪಿ ಸಮುದಾಯ, ಎಲ್ಲರಿಗೂ ನಾಲ್ಕು ನಾಲ್ಕು ಎರಡು ದನ ಇದೆ. ಅವ್ರು ಹೋಗುವಾಗ ದನ ಇಲ್ಲಿ ಬಿಟ್ಟು ಹೋಗೋದಕ್ಕೂ ಆಗೋದಿಲ್ಲ. ಈ ಎಲ್ಲ ಸಮಸ್ಯೆ ಹಿನ್ನೆಲೆಯಲ್ಲಿ ನಾವು ಐದೈದು ಗುಂಟೆ ಜಾಗ ಕೊಡಬೇಕು ಅಂತ ಬೇಡಿಕೆ ಇದೆ. ಆ ಬೇಡಿಕೆ ಬಗ್ಗೆ ಆ ಜಾಗ ನಮ್ಮ ಕಡೆ ರೆವೆನ್ಯೂ ಇದೆ ಅಂತಾದರೆ ಅತಿ ಶೀಘ್ರದಲ್ಲೇ ಕೆಲಸಕ್ಕೆ ಕೈ ಹಾಕ್ತೀವಿ.
ಮೊಗವಳ್ಳಿಯಲ್ಲಿ ಸದ್ಯಕ್ಕೆ ಇರುವ ದೋಣಿ ದುರಸ್ತಿಯಲ್ಲಿದ್ದು, ಈ ಕಾರಣಕ್ಕೆ ಹೊಸ ಯಾಂತ್ರಿಕ ದೋಣಿ ಒದಗಿಸಲು ಜಿಲ್ಲಾಧಿಕಾರಿ ಜೊತೆ ಮಾತನಾಡುತ್ತೇನೆ. ಎನ್ಡಿಆರ್ಎಫ್ನಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಅನುದಾನವಿದೆ, ಹಣದ ಕೊರತೆ ಇಲ್ಲ ಎಂದು ಹೇಳಿದರು. ತಹಶೀಲ್ದಾರ್ ಶ್ರೀಧರ್ ಮುಂದಲ್ಮನಿ, ತಾಲೂಕ್ ಪಂಚಾಯತ್ ಪ್ರಭಾರಿ ಕಾರ್ಯನಿರ್ವಹಣಾಧಿಕಾರಿ ಸತೀಶ್ ಹೆಗಡೆ, ಆರ್ಎಫ್ಒ ವರದರಂಗನಾಥ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಬಸವರಾಜ್ ದೊಡ್ಮನಿ, ಸಿಪಿಐ ಶಶಿಕಾಂತ್ ವರ್ಮಾ, ಬನವಾಸಿ ಠಾಣೆ ಪಿಎಸ್ಐಗಳಾದ ಯಲ್ಲಾಲಿಂಗ ಕುನ್ನೂರ್, ಸುನಿಲ್ ಕುಮಾರ್, ಪ್ರಮುಖರಾದ ದ್ಯಾಮಣ್ಣ ದೊಡ್ಮನಿ, ಅರವಿಂದ್ ತೆಲ್ಗುಂದ್ ಮುಂತಾದವರು ಇದ್ದರು. ಜಲಾವೃತಗೊಂಡ ಕೃಷಿ ಭೂಮಿಯನ್ನು ರೈತರ ಜೊತೆ ತೆರಳಿದ ಶಿವರಾಮ್ ಹೆಬ್ಬಾರ್ ಅರ್ಧ ದಿನ ರೈತರ ಜೊತೆ ಇದ್ದು ಸಮಸ್ಯೆಗೆ ಶಾಶ್ವತ ಪರಿಹಾರ ದೊರಕಿಸುವ ಕುರಿತು ಚರ್ಚಿಸಿದರು. ಅಲ್ಲದೆ ರೈತರ ಅಹವಾಲುಗಳನ್ನು ಸ್ವೀಕರಿಸಿ ಸೂಕ್ತ ಭರವಸೆಯನ್ನು ನೀಡಿದರು.
ಜನ ನೂರ ಐವತ್ತಕ್ಕಿಂತ ಹೆಚ್ಚು ಬಂದಿದೆ. ಐದು ಗುಂಟೆ ಅಂದರೆ ಐದೈದು ಇಪ್ಪತ್ತೈದು ಐದು ಏಳ್ನೂರ ಐವತ್ತು ಗುಂಟೆ ಆಯಿತು. ಏಳ್ನೂರ ಐವತ್ತು ಗುಂಟೆ ಅಂದರೆ ನಲವತ್ತತ್ತಲೇ ನಾಲ್ಕುನೂರು ಇಪ್ಪತ್ತು ಎಕರೆ ಅಜಮಾಸ್ ಇಪ್ಪತ್ತು ಎಕರೆ ಜಾಗ ನಮಗೆ ಬೇಕಾಗುತ್ತೆ. ಈ ಜನರು ಶಿಫ್ಟ್ ಮಾಡಲಿಕ್ಕೆ ಇಪ್ಪತ್ತು ಎಕರೆ ಅಜಮಾಸ್ ಜಾಗ ಬೇಕಾಗುತ್ತೆ. ಇದ್ರ ಬಗ್ಗೆ ಏನು ಮಾಡ್ಲಿಕ್ಕೆ ಸಾಧ್ಯ ನಿಶ್ಚಿತವಾಗಿಯೂ ಇದಕ್ಕೆ ಕ್ರಮ ತಗೊಳ್ಳಿ.
ಸರ್, ಜಿಲ್ಲೆಯಾದ್ಯಂತ ಭೂಕುಸಿತ ನಡೀತಾ ಇದೆ ಸರ್. ಹಿಂದೆ ತಮ್ಮ ಕ್ಷೇತ್ರದಲ್ಲೂ ಕೂಡ ಕಳಚೆಯಲ್ಲೂ ಕೂಡ ಭೂಕುಸಿತ ಸಂಭವಿಸಿತ್ತು ಸರ್. ಇದ್ರ ಬಗ್ಗೆ ಏನು ಹೇಳಿ?
ಇದು ಒಂದು ನೈಸರ್ಗಿಕ ವಿಕೋಪ. ಅನೇಕ ವಿಜ್ಞಾನಿಗಳು ಅನೇಕ ರೀತಿಯ ವ್ಯಾಖ್ಯಾನ ಮಾಡ್ತಾರೆ. ಇಂತಿಂಥ ಅಭಿವೃದ್ಧಿಯಿಂದಲೇ ಈ ತೊಂದರೆ ಆಗಿದೆ, ಇಂತಿಂಥ
ಓಯ್, ಮಾತಾಡ್ಬೇಡ್ರಿ ನೀವೇ.
ಇಂತಿಂಥ ತೊಂದರೆಯಿಂದಲೇ ಈ ರೀತಿ ಆಗತ್ತೆ ಅಂತೇಳಿ ಅನೇಕ ಮಾತನಾಡ್ತಾರೆ. ಯಾವ ಕಾರಣಕ್ಕಾಗಿ ತೊಂದರೆ ಆಗ್ತಾ ಇದೆ ಅಂತ ಹೇಳೋ ಬಗ್ಗೆ ನಮಗೂ ಇನ್ನೂ ಸರಿಯಾದಂಥ ದಿಕ್ಕು ಸಿಗಲಿಲ್ಲ. ಎರಡು ಸಾವಿರದ ಇಪ್ಪತ್ತರಲ್ಲಿ ಕಳಚೆ ಭಾಗದಲ್ಲಿ ಇವತ್ತೇನು ಅಂಕೋಲಾದಲ್ಲಿ ಶಿವೂರದಲ್ಲಾಗಿದೆ ಘಟನೆ, ಅದಕ್ಕಿಂತ ಗಂಭೀರವಾದಂಥ ಭೂಕುಸಿತ ನನ್ನ ಕಳಚೆ ಪ್ರದೇಶದಾಗಿದೆ. ಅದಕ್ಕಿಂತ ಹತ್ತು ಪಟ್ಟು ಭೂ ಭೂಕುಸಿತ ಆಗಿತ್ತು.
ಈ ಭೂಕುಸಿತವನ್ನು ವೈಜ್ಞಾನಿಕವಾಗಿಯೂ ಕೂಡ ಅಭ್ಯಾಸ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಕೇವಲ ಹಿಂಗೆ ದರಕ್ಕೆ ತೆಗೆದಿದ್ದಕ್ಕೆ ಗುಡ್ಡ ಬಿತ್ತು, ಹೀಗಾಗಿದ್ದ ಗುಡ್ಡ ಬಿತ್ತು, ಕಳಚೆಯಲ್ಲಿ ಏನೋ ತೆಗೆದಿರಲಿಲ್ಲ ಬಿದ್ದು, ಇದು ಒಂದೇ ಕಾರಣ ಅಂತ ನಾನು ಅಂದ್ಕೊಳ್ಳೋದಿಲ್ಲ. ಒಂದು ಅತಿಯಾದ ಮಳೆಯೂ ಇರ್ಬೋದು. ಇದಕ್ಕೆಲ್ಲ ವೈಜ್ಞಾನಿಕ ಅಭ್ಯಾಸ ಮಾಡಬೇಕಂತ ಅವಶ್ಯಕತೆಯು ಪಶ್ಚಿಮ ಘಟ್ಟದಲ್ಲಿರ್ತಕ್ಕಂಥ
ಬಿಜೆಪಿಯವರ ಉಪದೇಶ ಕೇಳುವ ಅಗತ್ಯ ನನಗಿಲ್ಲ. ಧೈರ್ಯವಾಗಿ ಕ್ಷೇತ್ರದಲ್ಲಿ ನನ್ನ ಹೆಸರು ಹೇಳಿಕೊಂಡು ಚುನಾವಣೆ ಎದುರಿಸಿದ್ದೇನೆ. ಇಂದಿನ ಸಂಸದರ ಹಾಗೆ ಮೋದಿ ಹೆಸರು ಹೇಳಿಕೊಂಡು ಚುನಾವಣೆಯಲ್ಲಿ ಗೆದ್ದಿಲ್ಲ. ಉತ್ತರ ನೀಡುವ ಸಂದರ್ಭದಲ್ಲಿ ಸರಿಯಾದ ಉತ್ತರ ನೀಡುತ್ತೇನೆ ಎಂದು ಬಿಜೆಪಿ ಶಾಸಕ ಶಿವರಾಮ್ ಹೆಬ್ಬಾರ್ ಹಾಲಿ ಬಿಜೆಪಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ವಿರುದ್ಧ ಗುಡುಗಿದರು.
ಕಳೆದ ಒಂದು ವಾರದಿಂದ ನಿರಂತರ ಮಳೆ ಸುರಿದ ಪರಿಣಾಮ ತಾಲೂಕಿನ ಪೂರ್ವ ಭಾಗದ ಅಜ್ಜರಣಿ, ಬಾಶಿ, ತಿಗಣಿ, ಮತಗುಣಿ, ಮೊಗವಳ್ಳಿ, ಯಡಗೊಪ್ಪ, ಯಡ್ರಬೈಲ್, ಹೊಸಕೇರಿ ಭಾಗದ ಸುಮಾರು ಒಂದು ಸಾವಿರದ ಮುನ್ನೂರು ಎಕರೆ ಜಮೀನು ಮುಳುಗಡೆಯಾಗಿದೆ. ನದಿ ನೀರು ಏರಿಕೆಯಾದ ಕಾರಣ ಅಜ್ಜರಣಿ ಸೇತುವೆ ಜಲಾವೃತವಾಗಿದೆ. ಇದರಿಂದ ಸಂಚಾರ ಸ್ಥಗಿತವಾಗಿದೆ. ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳ ಜೊತೆ ಮೊಗವಳ್ಳಿಗೆ ತೆರಳಿ ರೈತರ ಜೊತೆಗೆ ಚರ್ಚಿಸಿ ಶಾಶ್ವತ ಪರಿಹಾರ ದೊರಕಿಸಲು ಪ್ರಯತ್ನಿಸುವ ಕುರಿತು ಶಾಸಕ ಶಿವರಾಮ್ ಹೆಬ್ಬಾರ್ ಸ್ಥಳೀಯರ ಜೊತೆ ಚರ್ಚಿಸಿದರು. ನಂತರ ಮಾಧ್ಯಮಗಳ ಜೊತೆ ಮಾತನಾಡಿದ ಶಿವರಾಮ್ ಹೆಬ್ಬಾರ್, ಶಿವಮೊಗ್ಗ ಸಾಗರ ಭಾಗದಲ್ಲಿ ವಿಪರೀತ ಮಳೆಯಾದರೆ ವರದಾ ನದಿಯಲ್ಲಿ ಪ್ರವಾಹ ಉಂಟಾಗಿ ಬಾಶಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸುಮಾರು ಗ್ರಾಮಗಳ ಕೃಷಿ ಜಮೀನುಗಳಿಗೆ ನೀರು ನುಗ್ಗುತ್ತದೆ. ಮೊಗವಳ್ಳಿ ಸೇತುವೆ ಮುಳುಗಡೆಯಾಗಿ ಸಂಪರ್ಕ ಕಡಿತಗೊಳ್ಳುತ್ತದೆ. ಇದು ನಿನ್ನೆ ಮೊನ್ನೆಯ ಸಮಸ್ಯೆಯಲ್ಲ, ಹಲವಾರು ದಶಕಗಳ ನಿರಂತರ ಸಮಸ್ಯೆಯಾಗಿದ್ದು ಈ ಭಾಗದ ಸಮಸ್ಯೆಗೆ ಶಾಶ್ವತ ಪರಿಹಾರ ದೊರಕಿಸಲು ಪ್ರಯತ್ನಿಸುತ್ತೇನೆ. ಹಿಂದೆ ಐವತ್ತರಿಂದ ಎಪ್ಪತ್ತು ಎಕರೆ ಕಂದಾಯ ಭೂಮಿ ಅರಣ್ಯ ಇಲಾಖೆಗೆ ಹಸ್ತಾಂತರವಾಗಿದೆ. ಅವರಿಗೆ ಜಾಗ ನೀಡಿ ಸುಮಾರು ಹದಿನೈದು ಎಕರೆ ಎತ್ತರದ ಸ್ಥಳದಲ್ಲಿ ಜಾಗ ಪಡೆದುಕೊಂಡು ರೈತರಿಗೆ ಹಸ್ತಾಂತರ ಮಾಡಲು ಅಧಿಕಾರಿಗಳು ಕ್ರಮ ಕೈಗೊಳ್ಳಲು ಸೂಚನೆ ನೀಡಿದ್ದೇನೆ ಎಂದರು.
ಭಾಷೆ ಪಂಚಾಯತ್ ಮೊಗವಳ್ಳಿ ಗ್ರಾಮಕ್ಕೆ ಇವತ್ತು ಭೇಟಿ ಕೊಟ್ಟಿದೆ. ತಹಸೀಲ್ದಾರ್ ಇಡೀ ಅಧಿಕಾರಿಗಳ ತಂಡದ ಜೊತೆಗೆ ಇವತ್ತು ಬಂದಿದೆ. ಈ ಗ್ರಾಮದ ಅನೇಕ ವರ್ಷದ ಸಮಸ್ಯೆ ಅಷ್ಟೇ ಅಲ್ಲ, ಇದೊಂದು ನಿರಂತರ ಸಮಸ್ಯೆ. ವರದಾ ನದಿ ಶಿವಮೊಗ್ಗ ಸಾಗರದಲ್ಲಿ ಹೆಚ್ಚು ಮಳೆ ಬಿದ್ದಾಗ ಈ ಪ್ರದೇಶ ಮುಳುಗಡೆ ಆಗ್ತಕ್ಕಂಥದ್ದು ಬಹಳ ಕಾಲದಿಂದ ನಡೆದು ಬಂದಂಥದ್ದು. ಈ ಜನರು ಶಿಫ್ಟ್ ಮಾಡಬೇಕು ಅನ್ನೋ ತಾತ್ಕಾಲಿಕವಂತ ವ್ಯವಸ್ಥೆ ಮಾಡಬೇಕು ಹೇಳುವಂಥದ್ದು ಇಲ್ಲಿ ಜನರ ಬೇಡಿಕೆ. ಇದಕ್ಕೆ ನಮಗೆ ಆಗಿರ್ತಕ್ಕಂಥ ತೊಂದರೆ ಅರಣ್ಯ ಭೂಮಿ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಗೆ ಇದು ಬಹಳ ದೊಡ್ಡ ಸಮಸ್ಯೆ ತಂದುಕೊಡ್ತಾ ಇದೆ. ಒಂದು ಇಂಚು ಅರಣ್ಯ ಭೂಮಿಯನ್ನು ತೆಗೆದುಕೊಳ್ಳೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಹೋಗಬೇಕು, ಅರಣ್ಯ ಭೂಮಿ ನಮಗೆ ಸಿಗೋದಿಲ್ಲ. ಅದು ಇವತ್ತೇಳು ಹೊಸ ಸೂಚನೆಯನ್ನು ಕೊಟ್ಟಿದ್ದಾರೆ ನಮಗೆ.
ಇದನ್ನು ರೆವೆನ್ಯೂ ಲ್ಯಾಂಡ್ ಐವತ್ತೆಪ್ಪತ್ತು ಎಕರೆ ಇತ್ತು, ಅದು ಅರಣ್ಯ ಇಲಾಖೆ ಬಿಟ್ಟುಕೊಟ್ಟಿದ್ದೇವೆ ತಾವು ಅಂತೇಳಿ ಇವತ್ತೇ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ಅಕಸ್ಮಾತ್ ಅದಕ್ಕೆ ಆರ್ ಟಿ ಸಿಯಲ್ಲಿ ಮ್ಯುಟೇಷನ್ ಎಂಟ್ರಿಲೆಲ್ಲ ಬದಲಾವಣೆ ಆಗದೆ ಹೋದ ಅದನ್ನು ಏನು ಮಾಡಬೇಕು ಅಂತೇಳಿ ಕೂಡಲೇ ಮಾಡಲಿಕ್ಕೆ ಇವತ್ತೇ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ಅದಾದರೂ ಐವತ್ತು ಎಕರೆ ಅವ್ರಿಗೆ ಕೊಟ್ಟು ಅದು ಅರ್ಧ ಒಂದಕ್ಕೆ ಎರಡು ಎಕರೆ ಕೊಡಬೇಕು ನಾವು ಅವರಿಗೆ. ಕೊಟ್ಟು ನಮಗೆ ಬೇಕಾಗುವ ಹದಿನೈದು ಎಕರೆ ಒಂದು ಜಾಗ ತುಂಬಿಸಿದೆ. ನೀರು ಹತ್ತಿರ ಹೋದಂಥದ್ದು, ಯಾವುದು ಗಿಡಗಳು ಇಲ್ಲದೆ ಹೋದಂಥದ್ದು, ಅರಣ್ಯದ ಪಾಳು ಭೂಮಿಯಲ್ಲಿ ಕೊಟ್ಟು ತಮ್ಮ ಒಂದು ಐದೈದು ಗುಂಟೆ ಜಾಗ ಕೊಟ್ಟು ಏನಾಗಿದೆ, ಎಲ್ಲ ರೈತಾಪಿ ಸಮುದಾಯ, ಎಲ್ಲರಿಗೂ ನಾಲ್ಕು ನಾಲ್ಕು ಎರಡು ದನ ಇದೆ. ಅವ್ರು ಹೋಗುವಾಗ ದನ ಇಲ್ಲಿ ಬಿಟ್ಟು ಹೋಗೋದಕ್ಕೂ ಆಗೋದಿಲ್ಲ. ಈ ಎಲ್ಲ ಸಮಸ್ಯೆ ಹಿನ್ನೆಲೆಯಲ್ಲಿ ನಾವು ಐದೈದು ಗುಂಟೆ ಜಾಗ ಕೊಡಬೇಕು ಅಂತ ಬೇಡಿಕೆ ಇದೆ. ಆ ಬೇಡಿಕೆ ಬಗ್ಗೆ ಆ ಜಾಗ ನಮ್ಮ ಕಡೆ ರೆವೆನ್ಯೂ ಇದೆ ಅಂತಾದರೆ ಅತಿ ಶೀಘ್ರದಲ್ಲೇ ಕೆಲಸಕ್ಕೆ ಕೈ ಹಾಕ್ತೀವಿ.
ಮೊಗವಳ್ಳಿಯಲ್ಲಿ ಸದ್ಯಕ್ಕೆ ಇರುವ ದೋಣಿ ದುರಸ್ತಿಯಲ್ಲಿದ್ದು, ಈ ಕಾರಣಕ್ಕೆ ಹೊಸ ಯಾಂತ್ರಿಕ ದೋಣಿ ಒದಗಿಸಲು ಜಿಲ್ಲಾಧಿಕಾರಿ ಜೊತೆ ಮಾತನಾಡುತ್ತೇನೆ. ಎನ್ಡಿಆರ್ಎಫ್ನಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಅನುದಾನವಿದೆ, ಹಣದ ಕೊರತೆ ಇಲ್ಲ ಎಂದು ಹೇಳಿದರು. ತಹಶೀಲ್ದಾರ್ ಶ್ರೀಧರ್ ಮುಂದಲ್ಮನಿ, ತಾಲೂಕ್ ಪಂಚಾಯತ್ ಪ್ರಭಾರಿ ಕಾರ್ಯನಿರ್ವಹಣಾಧಿಕಾರಿ ಸತೀಶ್ ಹೆಗಡೆ, ಆರ್ಎಫ್ಒ ವರದರಂಗನಾಥ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಬಸವರಾಜ್ ದೊಡ್ಮನಿ, ಸಿಪಿಐ ಶಶಿಕಾಂತ್ ವರ್ಮಾ, ಬನವಾಸಿ ಠಾಣೆ ಪಿಎಸ್ಐಗಳಾದ ಯಲ್ಲಾಲಿಂಗ ಕುನ್ನೂರ್, ಸುನಿಲ್ ಕುಮಾರ್, ಪ್ರಮುಖರಾದ ದ್ಯಾಮಣ್ಣ ದೊಡ್ಮನಿ, ಅರವಿಂದ್ ತೆಲ್ಗುಂದ್ ಮುಂತಾದವರು ಇದ್ದರು. ಜಲಾವೃತಗೊಂಡ ಕೃಷಿ ಭೂಮಿಯನ್ನು ರೈತರ ಜೊತೆ ತೆರಳಿದ ಶಿವರಾಮ್ ಹೆಬ್ಬಾರ್ ಅರ್ಧ ದಿನ ರೈತರ ಜೊತೆ ಇದ್ದು ಸಮಸ್ಯೆಗೆ ಶಾಶ್ವತ ಪರಿಹಾರ ದೊರಕಿಸುವ ಕುರಿತು ಚರ್ಚಿಸಿದರು. ಅಲ್ಲದೆ ರೈತರ ಅಹವಾಲುಗಳನ್ನು ಸ್ವೀಕರಿಸಿ ಸೂಕ್ತ ಭರವಸೆಯನ್ನು ನೀಡಿದರು.
ಜನ ನೂರ ಐವತ್ತಕ್ಕಿಂತ ಹೆಚ್ಚು ಬಂದಿದೆ. ಐದು ಗುಂಟೆ ಅಂದರೆ ಐದೈದು ಇಪ್ಪತ್ತೈದು ಐದು ಏಳ್ನೂರ ಐವತ್ತು ಗುಂಟೆ ಆಯಿತು. ಏಳ್ನೂರ ಐವತ್ತು ಗುಂಟೆ ಅಂದರೆ ನಲವತ್ತತ್ತಲೇ ನಾಲ್ಕುನೂರು ಇಪ್ಪತ್ತು ಎಕರೆ ಅಜಮಾಸ್ ಇಪ್ಪತ್ತು ಎಕರೆ ಜಾಗ ನಮಗೆ ಬೇಕಾಗುತ್ತೆ. ಈ ಜನರು ಶಿಫ್ಟ್ ಮಾಡಲಿಕ್ಕೆ ಇಪ್ಪತ್ತು ಎಕರೆ ಅಜಮಾಸ್ ಜಾಗ ಬೇಕಾಗುತ್ತೆ. ಇದ್ರ ಬಗ್ಗೆ ಏನು ಮಾಡ್ಲಿಕ್ಕೆ ಸಾಧ್ಯ ನಿಶ್ಚಿತವಾಗಿಯೂ ಇದಕ್ಕೆ ಕ್ರಮ ತಗೊಳ್ಳಿ.
ಸರ್, ಜಿಲ್ಲೆಯಾದ್ಯಂತ ಭೂಕುಸಿತ ನಡೀತಾ ಇದೆ ಸರ್. ಹಿಂದೆ ತಮ್ಮ ಕ್ಷೇತ್ರದಲ್ಲೂ ಕೂಡ ಕಳಚೆಯಲ್ಲೂ ಕೂಡ ಭೂಕುಸಿತ ಸಂಭವಿಸಿತ್ತು ಸರ್. ಇದ್ರ ಬಗ್ಗೆ ಏನು ಹೇಳಿ ಸರ್?
ಇದು ಒಂದು ನೈಸರ್ಗಿಕ ವಿಕೋಪ. ಅನೇಕ ವಿಜ್ಞಾನಿಗಳು ಅನೇಕ ರೀತಿಯ ವ್ಯಾಖ್ಯಾನ ಮಾಡ್ತಾರೆ. ಇಂತಿಂಥ ಅಭಿವೃದ್ಧಿಯಿಂದಲೇ ಈ ತೊಂದರೆ ಆಗಿದೆ, ಇಂತಿಂಥ
ಮಾತಾಡ್ಬೇಡ್ರಿ ನೀವೇ.
ಇಂತಿಂಥ ತೊಂದರೆಯಿಂದಲೇ ಈ ರೀತಿ ಆಗತ್ತೆ ಅಂತೇಳಿ ಅನೇಕ ಮಾತನಾಡ್ತಾರೆ. ಯಾವ ಕಾರಣಕ್ಕಾಗಿ ತೊಂದರೆ ಆಗ್ತಾ ಇದೆ ಅಂತ ಹೇಳೋ ಬಗ್ಗೆ ನಮಗೂ ಇನ್ನೂ ಸರಿಯಾದಂಥ ದಿಕ್ಕು ಸಿಗಲಿಲ್ಲ. ಎರಡು ಸಾವಿರದ ಇಪ್ಪತ್ತರಲ್ಲಿ ಕಳಚೆ ಭಾಗದಲ್ಲಿ ಇವತ್ತೇನು ಅಂಕೋಲಾದಲ್ಲಿ ಶಿರೂರದಲ್ಲಾಗಿದೆ ಘಟನೆ, ಅದಕ್ಕಿಂತ ಗಂಭೀರವಾದಂಥ ಭೂಕುಸಿತ ನನ್ನ ಕಳಚೆ ಪ್ರದೇಶದಾಗಿತ್ತು. ಅದಕ್ಕಿಂತ ಹತ್ತು ಪಟ್ಟು ಭೂ ಭೂಕುಸಿತ ಆಗಿತ್ತು.
ಈ ಭೂಕುಸಿತವನ್ನು ವೈಜ್ಞಾನಿಕವಾಗಿಯೂ ಕೂಡ ಅಭ್ಯಾಸ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಕೇವಲ ಹಿಂಗೆ ತಲೆ ತೆಗೆದಿದ್ದಕ್ಕೆ ಗುಡ್ಡ ಬಿತ್ತು, ಹೀಗಾಗಿದ್ದ ಗುಡ್ಡ ಬಿತ್ತು, ಕಳಚೆಯಲ್ಲಿ ಏನೋ ತೆಗೆದಿಲ್ಲ, ಎಲ್ಲ ಬಿಟ್ಟು. ಇದು ಒಂದೇ ಕಾರಣ ಅಂತ ನಾನು ಅಂದ್ಕೊಳ್ಳೋದಿಲ್ಲ. ಒಂದು ಅತಿಯಾದ ಮಳೆಯೂ ಇರ್ಬೋದು. ಇದಕ್ಕೆಲ್ಲ ವೈಜ್ಞಾನಿಕ ಅಭ್ಯಾಸ ಮಾಡಬೇಕಂತ ಅವಶ್ಯಕತೆಯು ಪಶ್ಚಿಮ ಘಟ್ಟದಲ್ಲಿರ್ತಕ್ಕಂಥ
ಅವರು ಶನಿವಾರ ತಾಲೂಕಿನ ಬನವಾಸಿಯ ಭಾಗದಲ್ಲಿ ನೆರೆ ಪೀಡಿತ ಪ್ರದೇಶ ವೀಕ್ಷಿಸಿದ ನಂತರ ಮಾಧ್ಯಮದವರ ಜೊತೆ ಮಾತನಾಡಿದರು. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಗೆದ್ದಿರುವುದು ಕಾಗೇರಿಯಲ್ಲ, ಪ್ರಧಾನಿ ನರೇಂದ್ರ ಮೋದಿ ಹೆಸರಿನಲ್ಲಿ ಪ್ರಚಾರ ಮಾಡಿ ವಿಶ್ವೇಶ್ವರ ಹೆಗಡೆ ಗೆದ್ದಿದ್ದಾರೆ. ನನಗೆ ಮತ ನೀಡಿ ಎಂದು ಎಲ್ಲಿಯೂ ಕಾಗೇರಿ ಕೇಳಿಲ್ಲ. ಮೋದಿಗೆ ಮತ ನೀಡಿ ಅವರ ಕೈ ಬಲಪಡಿಸಿ ಎಂದು ಹೇಳಿದ್ದಾರೆ. ಇದು ನಾನು ಹೇಳಿದ್ದಲ್ಲ, ಅವರೇ ಹೇಳಿರುವುದು. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ನರೇಂದ್ರ ಮೋದಿ ಸಂಸದ ಎಂದು ಪರೋಕ್ಷವಾಗಿ ಸಂಸದ ಕಾಗೇರಿ ವಿರುದ್ಧ ಹರಿಹಾಯ್ದರು. ಕಾಂಗ್ರೆಸ್ಗೆ ರಾಜೀನಾಮೆ ನೀಡಿ ಬಿಜೆಪಿಗೆ ಬಂದು ಉಪಚುನಾವಣೆ ಎದುರಿಸಿದಾಗ ನನ್ನ ಹೆಸರು ಹೇಳಿಕೊಂಡು ಗೆದ್ದಿದ್ದೇನೆ. ನಂತರ ನಡೆದ ಚುನಾವಣೆಯಲ್ಲಿಯೂ ನನ್ನ ಹೆಸರು ಹೇಳಿ ಜನರ ಬಳಿ ತೆರಳಿ ಮತ ಕೇಳಿದ್ದೇನೆ. ಕ್ಷೇತ್ರದ ಜನತೆಯು ನನ್ನ ಜೊತೆ ಇರುವವರೆಗೂ ನನಗೆ ಯಾರ ಭಯವೂ ಇಲ್ಲ. ಇಡಿ ಏನು ಯಾರ ಅಪ್ಪನ ಮನೆಯ ಆಸ್ತಿಯಲ್ಲ. ಇಡಿ ಸ್ವತಂತ್ರ ತನಿಖಾ ಸಂಸ್ಥೆಯಾಗಿದ್ದು ಯಾರ ಕಿಸೆಯಲ್ಲಿಯೂ ಇಲ್ಲ. ನಾನೇನು ಕಳ್ಳತನ ಮಾಡಿಲ್ಲ, ನನಗೆ ಯಾರ ಭಯವೂ ಇಲ್ಲ. ಎಲ್ಲವನ್ನೂ ನೋಡಿಯೇ ಸಾರ್ವಜನಿಕ ಜೀವನಕ್ಕೆ ಬಂದಿದ್ದೇನೆ. ಕ್ಷೇತ್ರದ ಜನತೆಯೇ ನನಗೆ ಮುಖ್ಯ ಎಂದು ಹೇಳಿದರು.
ಕೆನರಾ ಲೋಕಸಭಾ ಕ್ಷೇತ್ರದ ಎಲ್ಲ ಚುನಾವಣೆ ಪ್ರಚಾರದಲ್ಲೂ ಕೂಡ ನನಗಾಗಿ ನಾನು ಮತ ಕೇಳ್ತಾ ಇಲ್ಲ, ದೇಶಕ್ಕಾಗಿ ಮೋದಿಗಾಗಿ ಮತ ಕೇಳ್ತಾ ಇದ್ದೀನಿ ಅಂತ ಅವ್ರು ಹೇಳ್ತಾ ಹೋಗಿದ್ದು. ನಾ ಹೇಳಿದ್ದಲ್ಲ, ಅವ್ರು ಹೇಳಿದ್ದು ನಾ ಹೇಳಿದೆ ನಿಮಗೆ, ನೀವು ಮತ್ತೋಗಿರ್ಬೋದು ಅಂತ ನಿಮ್ಗೆ ಹೇಳ್ಕೊಟ್ಟೆ. ಚುನಾವಣೆ ನಿಂತ ಕಾಲದಲ್ಲಿ ನನಗಾಗಿ ನಾವು ಓಟ್ ಕೇಳೋದಿಲ್ಲ, ಮೋದಿ ಓಟ್ ಕೇಳ್ತೀನಿ. ಗೆದ್ದಾಗ ಮೋದಿ ಮತ್ತೆ ಅಭ್ಯರ್ಥಿ ಅಪ್ರಸ್ತುತ ಆದ್ಬಿಟ್ನಲ್ಲ, ಮತ್ತೇನಿದೆ? ಯಾವ್ದು ಮಾಡ್ಲಿಕ್ಕೂ ನಾವೇನು ಬೇಡ ಹೇಳಿದ್ದೀವಿ, ಮಾಡಬೇಡಿ ಅಂತ ಹೇಳಿ ಅರ್ಜಿ ಕೊಟ್ಟಿದ್ದೇನೆ ಅಂತ ನಾನು ಕಳುವು ಮಾಡಿದ್ದೇನೆ, ಏನು ದರೋಡೆ ಮಾಡಿದ್ದೇನೆ, ಯಾವುದಕ್ಕಾದೊಂದು ಏನಾದ್ರು ಮಾಡಿದ್ ಬೇಕಲ್ಲ. ಏನು ಇ ಡಿ ಪಿ ನಮ್ಮ ನಮ್ಮ ಅಪ್ಪನ ಮನೆ ಆಸ್ತಿನ ಅದು, ಯಾವುದೋ ತಂದು ಸಂದೇಶ ಬೆಳಿಗ್ಗೆ ಒಳಗೆ ಹಾಕ್ಬಿಡ್ತೀನಿ, ಸಂದೇಶ ನಾನು ಚುನಾವಣೆ ವಿರುದ್ಧ ಬರ್ದಿದ್ದ, ಹಾಗಾಗಿ ನಾಳೆ ಒಳಗೆ ಹಾಕ್ತೀನಿ, ನಮ್ಮ ಅಪ್ಪನ ಮನೆ ಆಸ್ತಿನ ಇಡೀ ಏನು ಮಾಡ್ತೇವೆ? ಮರ್ಡರ್ ಮಾಡ್ಲಿಕ್ಕಾಗತ್ತಾ? ಒಂದು ತಿಂಗಳ ಒಳಗಿಡ್ಬೋದು ಅಷ್ಟೇ ಅಲ್ಲ, ಏನು ಮರ್ಡರ್ ಏನು ಮಾಡ್ಲಿಕ್ಕಾಗದಲ್ಲ. ವೈಟ್ is ಹೋಗಿ ಸಾರ್ವಜನಿಕ ಜೀ ಸಾರ್ವಜನಿಕ ಜೀವನದಲ್ಲಿ ಎಲ್ಲವನ್ನು ಎದುರಿಸ್ಬೇಕಾಗತ್ತೆ.
ದೊಡ್ಡ ದೊಡ್ಡ ನಾಯಕರೇ ಈ ಮಾತನ್ನು ಹೇಳಿದ್ರು.
ಎದುರಿಸೋದಾದ್ರೆ ಸಾರ್ವಜನಿಕ ಜೀವನದಲ್ಲಿ ಉಳಿಬೇಕಾಗತ್ತೆ,
ಕೊನೆಯದಾಗಿ ಸರ್, ನಿಮ್ಮ ನಿಮ್ಮ ಅಭಿಮಾನಿಗಳು ಎಲ್ಲ ಸಂದರ್ಭದಲ್ಲೂ ನಿಂತಿದ್ರು.
ಎದುರೋದಾದ್ರೂ ಉಳಿಬಾರ್ದು.
ಈ ಸಂದರ್ಭದಲ್ಲೂ ನಿಮ್ಮ ಟೀಕೆಯನ್ನ ಸಮರ್ಥವಾಗಿ ಅವರು ಪ್ರತಿಕ್ರಿಯೆ ಕೊಡ್ತಾ ಇದ್ರು. ನಿಮ್ಮ ಪ್ರತಿಕ್ರಿಯೆ?
ಯಾವ ಲೆವೆಲ್ಲಿಗೆ ಯಾವ ಕೊಡಬೇಕೋ ಕೊಟ್ಟಿದ್ದಾರೆ.
ವಾಲ್ಮೀಕಿ ಮೂಡ ಸೇರಿದಂತೆ ಇನ್ನಿತರ ಹಗರಣಗಳು ನಡೆದಿದೆ ಎಂಬ ಆರೋಪದ ಮೇಲೆ ತನಿಖೆ ನಡೆಯುತ್ತಿದ್ದು, ಸರಿಯಾದ ದಿಕ್ಕಿನಲ್ಲಿ ತನಿಖೆ ನಡೆದು ಸತ್ಯಾಸತ್ಯತೆ ಹೊರಬರುತ್ತದೆ. ಆರೋಪಿಗಳೆಲ್ಲ ಅಪರಾಧಿಗಳಲ್ಲ, ಅಪರಾಧಿಗಳೆಲ್ಲ ಆರೋಪಿಗಳಲ್ಲ. ಪಕ್ಷಕ್ಕೆ ಮುಜುಗರ ಉಂಟಾಗುವ ಕೆಲಸ ನಾನೇನೂ ಮಾಡಿಲ್ಲ. ಶಾಸಕ ಸಭೆಯಲ್ಲಿ ಬಿಜೆಪಿಯವರಿಗೆ ನನ್ನ ಜೊತೆ ಗುರುತಿಸಿಕೊಳ್ಳೋಕೆ ಮುಜುಗರ ಆದರೆ ಅವರಿಗೆ ಬಿಟ್ಟಿದ್ದು. ಪ್ರತಿಭಟನೆಗಳಿಗೆ ಪಾಲ್ಗೊಳ್ಳುವಂತೆ ಕರೆದಿಲ್ಲ, ಅದಕ್ಕೆ ನಾನು ಎಲ್ಲಿಯೂ ಹೋಗಿಲ್ಲ ಎಂದರು. ಸದ್ಯ ಯಾವ ಪಕ್ಷದಲ್ಲಿದ್ದೀರಿ ಎಂದು ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಶಾಸಕ ಹೆಬ್ಬಾರ್, ನಾನು ಮತ್ತು ನನ್ನ ಮಿತ್ರ ಶಾಸಕ ಎಸ್ ಟಿ ಸೋಮಶೇಖರ್ ಕಾಂಗ್ರೆಸ್ನಲ್ಲಿಯೂ ಇಲ್ಲ, ಬಿಜೆಪಿಯಲ್ಲಿಯೂ ಇಲ್ಲ. ನಾವಿಬ್ಬರು ಕರ್ನಾಟಕ ಲೆಜಿಸ್ಲೇಟಿವ್ ಪಾರ್ಟಿ ಎಂದು ಹಾರಿಕೆ ಉತ್ತರ ನೀಡಿದ ಅವರು, ನೂತನ ಸಂಸದರಾಗಿ ಆಯ್ಕೆಯಾದ ಮೇಲೆ ಟೀಕೆ ಮಾಡಬೇಕಲ್ಲವೇ? ಸಂಸದನಾಗಿದ್ದೇನೆ ಎಂದು ಜನರಿಗೆ ಗೊತ್ತಾಗಬೇಕಲ್ಲವೇ? ಅವರಿಗೆ ಉತ್ತರ ನೀಡುವ ಸಂದರ್ಭದಲ್ಲಿ ಸರಿಯಾದ ಉತ್ತರ ನೀಡುತ್ತೇನೆ. ನಾವು ಕಾಂಗ್ರೆಸ್ಗೆ ರಾಜೀನಾಮೆ ನೀಡಿ ಬಿಜೆಪಿಗೆ ಬಂದ ನಂತರ ಬಿಜೆಪಿ ಸರ್ಕಾರ ರಚನೆಯಾಗಿ ಸ್ಪೀಕರ್ ಆಗಿಯೂ ಅಧಿಕಾರ ಅನುಭವಿಸಿಯೂ ಆಯಿತು. ಈಗ ಅದೆಲ್ಲ ಮರೆತು ಹೋದಂತಿದೆ ಎಂದು ಕಾಗೇರಿಯನ್ನು ಟೀಕಿಸಿದರು.
ಮುಜುಗರ ಇಲ್ಲ, ನಮ್ಮ ಮುಜುಗರ ಆಗುವಂಥ ಅವಶ್ಯಕತೆ, ಮುಜುಗರ ಆಗುವಂಥದ್ದು ನಾನೇನು ಮಾಡಲಿಲ್ಲ. ನನ್ನ ಜೊತೆ ಕೂತ್ಕೊಳ್ಳಿ, ಮುಜುಗರ ಆಗ ಅವ್ರಿಗೇನಾದರೂ ಆಗಿದ್ದಿತ್ತು ಅವ್ರು ವಿಚಾರ ಮಾಡ್ಕೊಬೋದು ಅಷ್ಟೇ.
ಸರ್ ಸರ್ ಕಳೆದ
ನನಗೇನು ಮುಜುಗರ ಇಲ್ಲ. ನನಗೆಲ್ಲ ಸೀಟ್ ಅಲಾಟ್ಮೆಂಟ್ ಆಗಿದೆ, ನನ್ನ ಸೀಟ್ ಅಲಾಟ್ಮೆಂಟ್ ಜಾಗದಲ್ಲಿ ನಾನು ಕೂತ್ಕೊಳ್ತೀನಿ, ನನ್ನ ಹಕ್ಕು ಅದು.
ಹಾಗಲ್ಲ ಸರ್, ಈಗ ಹಾಗ ಹಾಗಲ್ಲ ಸರ್,
ಅಲ್ಲ, ಪ್ರಶ್ನೆ ಕೇಳಬೇಕಿದ್ರೆ ಸರ್ ಅಥವಾ ಪ್ರತಿಭಟನೆ ಮಾಡ್ಬೇಕಿದ್ರೆ ನೀವು ಬಿಜೆಪಿ ಪರವಾಗಿ ಪಾಲ್ಗೊಳ್ತಾ ಇದ್ರು ಹೆಂಗ್ ಮಾಡ್ತೀರಿ ಅಂತ, ಹೇಗೆ ಅಂತ?
ನಮ್ಗೆ ಯಾವುದೇ ಪ್ರತಿಭಟನೆ ಬಾ ಅಂತೇಳಿ ಬಿ ಜೆ ಪಿ ಸದ್ಯಕ್ಕೆ ಕರೆದಿಲ್ಲ. ಅದಕ್ಕೆ ಇವತ್ತು ನಾವು ಹೇಗಿದ್ದೇವೆ ಅಂತಂದರೆ, ಸೋಮಶೇಖರ್ ಮತ್ತು ನಾನು ನಾವು ಬಿ ಎಲ್ ಪಿಗೂ ಹೋಗ್ತಾ ಇಲ್ಲ, ಸಿ ಎಲ್ ಪಿಗೂ ಹೋಗ್ತಾ ಇಲ್ಲ. ನಾವು ಕೇವಲ K L P K L P L ಮಾಡ್ತಾ ಇದ್ವಿ, ಕರ್ನಾಟಕ ಲೆಗಿಸ್ಲೇಟಿವ್ ಪಾರ್ಟಿಯಲ್ಲಿ ಇದ್ದೇವೆ.
ನೂತನ ಸಂಸದರು ಟೀಕೆ ಮಾಡೋರು, ಆದರೂ ನೀವು ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡಿ
ಪ್ರತಿಕ್ರಿಯೆ ಕೊಡಿ.
ನೂತನವಾಗಿ ಸಂಸದ ಆದ್ಮೇಲೆ ಸ್ವಲ್ಪ ಹೆಚ್ಚು ಟೀಕೆ ಮಾಡಲೇಬೇಕಲ್ವಾ? ತಾನು ಸಂಸದನಾಗಿದ್ದರೆ ಮತ್ತೆ ಜನ ಗೊತ್ತು ಮಾಡೋದು ಹೇಗೆ? ಟೀಕೆ ಮಾಡಲೇಬೇಕು, ಮಾಡ್ತಾರೆ. ನಾವು ಉತ್ತರ ಕೊಡೋ ದಿವಸ ಬಂದ ಉತ್ತರ ಕೊಡ್ತೀವಿ. ಅದು ದಿವಸ ದಿವಸ ಉತ್ತರ ಕೊಡೋದೇನು ಅರ್ಥ ಇಲ್ಲ. ಏನು ಉತ್ತರ ಕೊಡಬೇಕು ಉತ್ತರ ಕೊಡೋ ಕೊಡ್ತೀನಿ. ಅದಕ್ಕೆ ಸ್ವಲ್ಪ ವೇಟ್ ಮಾಡ್ತಾ ಇದ್ದೀನಿ ನಾನು.
ಸರ್. ಈ ಹಿಂದೆ
ಹಾಗಲ್ಲ, ವಾಗ್
ಅಲ್ಲ, ಪ್ರತಿ ಸಲ
ಸಂ
ವಾಗ್ವಾದ ಆಯ್ತು ಅಂದ್ರೆ ನಿಮ್ಮ ನಿಮ್ಮ ಅಭಿಮಾನಿಗಳು ಮತ್ತು ಬಿಜೆಪಿ ಕಡೆಯ ವಾಗ್ವಾದಗಳು ಲೋಕಸಭಾ ಚುನಾವಣೆ ನಂತರ ಆಯ್ತು.
ನಿಮ್ಗೆ ಯಲ್ಲಾಪುರಕ್ಕೆ ಹೋಗಿ ಕೂಗ್ತಾ ಇದಾರೆ ಅಲ್ಲ.
ಅವರನ್ನು ಉಚ್ಚಾಟನೆ ಮಾಡ್ರಿ, ತಾಕತ್ತಿದ್ರೆ ಅಂತ ನಿಮ್ಮ ಅಭಿಮಾನಿಗಳಿದ್ರು.
ಯಾರು ಬೇಡ ಆಡಿದ್ದಾರೆ? ನಾವೇನು ಬೇಡ ಅಂತ ಅಪ್ಲಿಕೇಶನ್ ಕೊಟ್ಟಿದ್ದೇವ ಅಥವಾ ಮಾಡುವಿ ಅಂತ ಅರ್ಜಿ ಕೊಟ್ಟಿದ್ದೇವ? ಅವು ಸೇರಿದ್ದು ನಮ್ಮ ನಡವಳಿಕೆ ಅವಿ ಸಮಾಧಾನ ಇಲ್ಲ, ಅವ್ರು ಹೇಳೇ ತೊಗೊಳ್ತಾರೆ.
ಇಂಥದ್ದೇ ನಿರ್ಣಯ ತಗೊಂತ ಹೇಳಲಿಕ್ಕೆ ನಾ ಯಾರು? ಆಫ್ಟರ್ ನಾವು ಎಮ್ ಎಲ್ ಎ ಅವನು.
ಸರ್, ಈ ಹಿಂದೆ ನೀವು ಸರ್ಕಾರ ಬರಲಿಕ್ಕೆ ಕಾ ಪ್ರಮುಖವಾಗಿ ಕಾರಣ ಆದವರು.
ಎಲ್ಲರಿಗೂ
ಈ ಹಂತದಲ್ಲಿ ನಿಮ್ಮನ್ನು ಬಿಜೆಪಿ.
ಸರ್ಕಾರ ಬರಲಿಕ್ಕೆ ಕಾರಣ ಆದವರು, ಸ್ಪೀಕರ್ ಆಗ್ಲಿಕ್ಕೆ ಕಾರಣ ಆದವರು, ಅದೆಲ್ಲ ಆಗೋ ದಿವ್ಸಕ್ಕೆ ಹೋಗೋಯ್ತು, ಅವೆಲ್ಲ ಆಗಾಯ್ತು, ಅನುಭವಿಸಾಯ್ತು.
ಈ ಸಂದರ್ಭದಲ್ಲಿ ಪ್ರಮುಖರಾದ ದ್ಯಾಮಣ್ಣ ದೊಡ್ಮನಿ, ಬಸವರಾಜ್ ದೊಡ್ಮನಿ ಮುಂತಾದವರು ಇದ್ದರು. ಸರ್ಕಾರ ಬರೋಕೆ ಕಾರಣ ಆದವರು, ಸ್ಪೀಕರ್ ಆಗೋಕೆ ಕಾರಣ ಆದವರು ಯಾರೂ ಬಿಜೆಪಿಗೆ ಕಾಣುತ್ತಿಲ್ಲ. ಎಲ್ಲ ಆಗಿ ಆಯಿತು. ದೋಣಿ ದಾಟಿದ ಮೇಲೆ ದೋಣಿಗಾರನ ಅವಶ್ಯಕತೆ ಇಲ್ಲ. ಉಚ್ಚಾಟನೆ ಮಾಡಬೇಡಿ ಅಥವಾ ಮಾಡಿ ಎಂದು ನಾನು ಎಲ್ಲಿಯೂ ಹೇಳಿಲ್ಲ. ಬೇಕಾದರೆ ಬಿಜೆಪಿಯವರು ಉಚ್ಚಾಟನೆ ಮಾಡಲಿ, ನಾನು ರಾಜೀನಾಮೆ ನೀಡುವ ಸಂದರ್ಭದಲ್ಲಿ ನೀಡುತ್ತೇನೆ. ಇವರ ಉಪದೇಶ ಕೇಳುವ ಅವಶ್ಯಕತೆ ಖಂಡಿತ ನನಗಿಲ್ಲ ಎಂದು ಬಿಜೆಪಿ ಶಾಸಕ ಶಿವರಾಮ್ ಹೆಬ್ಬಾರ್ ಹೇಳಿದರು.
ಚುನಾವಣೆ ಎದುರಿಸ್ಬೇಕಂತ ಉಪದೇಶವನ್ನು ಮಾಡಬೇಕಾದ ಅವಶ್ಯಕತೆ ಇಲ್ಲ. ನಾನು ರಾಜೀನಾಮೆ ಕೊಟ್ಟೇ ಚುನಾವಣೆ ಎದುರಿಸಿ ಬಂದವನು, ನನಗೆ ಅದರಿಂದ ಬೇರೆ ಉಪದೇಶ ಮಾಡಬೇಕಾಗಿಲ್ಲ. ಒಂದು ಪಾರ್ಟಿಯಲ್ಲಿ ಇದ್ದು ಪಾರ್ಟಿ ರಾಜೀನಾಮೆ ಕೊಟ್ಟು ನಾನು ಚುನಾವಣೆ ಎದುರಿಸಿದವನು. ಆಗ ನಾನು ರಾಜೀನಾಮೆ ಕೊಟ್ಟು ಬಂದ ಕಾಲಕ್ಕೆ ಕಾಂಗ್ರೆಸ್ಸಿಗೆ ಅನ್ಯಾಯ ಮಾಡ್ದ ಅಂತ ನಿಮಗೆ ಏನಾದ್ರು ಅನ್ಸೇ ಇಲ್ವಾ? ಬಿ ಜೆ ಪಿಗೆ ಏನು ಅನ್ಸೇ ಇಲ್ವಾ? ಭಾಳ ತಪ್ಪು ಮಾಡಿಬಿಟ್ಟ, ಕಾಂಗ್ರೆಸ್ನಲ್ಲಿದ್ದ, ರಾಜೀನಾಮೆ ಕೊಟ್ಟು ಬಂದ, ಬಿ ಜೆ ಪಿ ಸೇರಿದ, ನಿಮಗೇನು ಅನ್ನಿಸ್ಲೇ ಇಲ್ವಾ? ಅಧಿಕಾರ ಬರುವಾಗ ಇದೇನು ಅನ್ಸೋದೇ ಇಲ್ವಾ? ಈಗ ಯಾಕೆ ಅನ್ಸತ್ತೆ? ಇದಾಗೋ ಅನ್ಸ್ಬೇಕಿತ್ತಲ್ವಾ? ಆವತ್ತು ಅನ್ಸೋದು ಇವತ್ತು ಯಾಕೆ ಅನ್ಸತ್ತೆ? ರಾಜೀನಾಮೆ ಕೊಡೋ ವಿಚಾರದಲ್ಲಿ ನನಗೆ ಯಾವ ಕೇಳಬೇಕಾದ ಅವಶ್ಯಕತೆ ಇಲ್ಲ. ನಾನು ರಾಜೀನಾಮೆ ಕೊಟ್ಟು ಪುನಃ ಅದಿ ಆಯ್ಕೆ ಆದವನು. ಅವಶ್ಯಕತೆ ಬಿದ್ದ ಮತ್ತೊಮ್ಮೆ ಕೊಡ್ತೀನಿ, ಅದಕ್ಕೂ ನಾನು ಹೆದರೋನಲ್ಲ. ನನ್ನ ನೈತಿಕವಾಗಿ ಧೈರ್ಯ ಇದೆ, ನನ್ನ ಮತದಾರರ ಮೇಲೆ ನನ್ನ ವಿಶ್ವಾಸ ಇದೆ, ನನ್ನ ಕ್ಷೇತ್ರದ ಜನರ ಮೇಲೆ ನನ್ನ ವಿಶ್ವಾಸ ಇದೆ.